Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಇವಾಗ ಇದು ಆರಿಫಾಗ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಮ್ಮ ಅಂತಂದು ಹೇಳಿ ಬಂದಿರಕಿ ಹಚ್ಚಾಕತ್ತಾಳ್ರಿ. ಆಮೇಲೆ ಕಡೆ ನಾನು ಚಾನ ಹಾಲು ಎಲ್ಲ ಬಿಸಿ ಮಾಡಿದೆ. ಈಕಿಗೆ ಅರಿಪಾಗ ಅರ್ಶಿಯಾಗ ತಲೆ ಬಾಚ್ಬೇಕಂತ್ರಿಪ್ಪ. ಈಕಿ ಟೈಮ್ ಆಗೈತಂತ್ರಿ, ಹಾಗಾಗಿ ಈಕಿಗೆ ತಲೆ ಬಾಚನ್ರಿ. ಚಾ ಅದು ಕುಡ್ದ ರೆಡಿ ಆಗ್ಬೇಕಿಲ್ಲಮ್ಮ ನೀನು?
ಟೈಮ್ ಆಗೈತಿ.
ಟೈಮ್ ಆತ. ಹ್ಞೂ ಆರಿಫ ಚಾ ಕುಡಿಯೋಣ ಈಗ, ಚಾ ಪಾರ್ಟಿ ಈಗ.
ಹ್ಞೂ.
ನನಗೆ ಇದು ಗುಡ್ ಮಾರ್ನಿಂಗ್ ಕಳ್ಸ್ಯಾರಮ್ಮ ಒಬ್ಬರು ಫ್ರೆಂಡ್ಸ್ ನನಗೆ.
ಹ್ಞೂ.
ಏನಂತ ಹೇಳಿ ಕಳ್ಸ್ಯಾರ ಬರ್ತೇನ, ಇದು ಒಂಟಿಯಾಗಿ ನಡೆಯಲು ಆರಂಭಿಸಿದಾಗ ನಾನು ಯಾರಿಗಿಂತಲೂ ಕಮ್ಮಿ ಇಲ್ಲ ಇಲ್ಲ ಎನ್ನುವ ಅರಿವಾಯಿತು ಅಂತ.
ಹ್ಞೂ.
ಎಷ್ಟು ಇದು ಅನ್ನಿಸ್ತು ನನಗೆ ಅದನ್ನು ಓದಿ, ಖುಷಿ ಅನ್ನಿಸ್ತು.
ಹ್ಞೂ.
ಹ್ಞೂ, ಎಷ್ಟು ಚೆನ್ನಾಗೈತೆ ನೋಡಿದ ಅಂತ ಹೇಳಂದು. ತಗೋ ನೀನು. ಸುಧಾ ಅನ್ನೋರು ಕಮೆಂಟ್ ಮಾಡ್ಯಾರಮ್ಮ.
ಹ್ಞೂ
ಅವ್ರ ಮಗನ ಹೆಸರು ವೇದಾಂತ್ ಅಂತ್ರಿ, ಮಗಳು ವೈಷ್ಣವಿ ಅಂತ್ರಿ, ಗಂಡನ ಹೆಸರು ಮಲ್ಲಪ್ಪ ಅಂತ್ರಿ.
ಹ್ಞೂ ಹ್ಞೂ
ಅಮ್ಮನ ಕಡೆಯಿಂದ ಆಶೀರ್ವಾದ ಮಾಡಿಸಿ ಸಕಿನಾಕ ಅಂತೇಳಿ ಕಳ್ಸ್ಯಾರಮ್ಮ.
ಹ್ಞೂ ಹಾಂ ಇವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದ, ಆರಾಮದಿಂದ ಇರ್ತಾರವ, ಏನು ಚಿಂತೆ ಮಾಡಬೇಡನ್ನು.
ಆಶೀರ್ವಾದ ಮಾಡ್ರಿ ಮರಿ.
ದೇವ್ರ ಆಶೀರ್ವಾದ ಸದಾ ಅವ್ರ ಮ್ಯಾಗ ಐತಿ, ಅವ್ರು ಆರಾಮದಿಂದ ಇರ್ತಾರೆ.
ಹ್ಞೂ ನಮ್ಮ. ಆಮೇಲೆ ಕಡೆ ಮಕ್ಳು ಆಗ್ಲ್ದಾರ ಅವರು ಅದೆಲ್ಲ ಕಮೆಂಟ್ ಮಾಡ್ಯಾರಮ್ಮ, ಅವ್ರಿಗೆಲ್ಲರಿಗೆ ಇದು ಮಾಡ್ರಿ.
ಎಲ್ಲರೂ ಹಾಂ ಇವ ಎಲ್ಲರಿಗೆ ದೇವರು ಮಕ್ಕಳು ಕೊಡಲಿ, ಅವ್ರಿಗೆ ಬೇಡಿದ ಭಾಗ್ಯ ಕೊಡಲಿ, ಅವ್ರು ಅಂದ್ಕೊಂಡಂಥದ್ದು ಅವ್ರ ಮನ್ಸಿನ ತಕ್ಕ ಅವ್ರು ಏನು ಬೇಡಿರ್ತಾರೆ ಎಲ್ಲರಿಗೆ ಭಾಗ್ಯ ಕೊಡಲಿ. ವಾ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ. ಜಗತ್ತಕ್ಕೆ ದೊಡ್ಡಕ್ಕೆ ಆಕಿ, ಒಂದ ಕಡೆ ಇಲ್ಲ ಬಿ ಫಾತ್ಮ, ಎಲ್ಲ ಕಡೆ ಅದಾಳ.
ಹ್ಞೂ ರೀ.
ಬಿ ಫಾತ್ಮ ಅಂದ್ರೆ ಭಾಳ ದೊಡ್ಡಕ್ಕೆ ಆಕಿ. ನಮ್ಮೋ ನನ್ನ ತಾಯಿ ಸಿದ್ದಪ್ಪಜ್ಜ ಭಾಳ ದೊಡ್ಡವ, ಎಲ್ಲರೂ ಒಂದು ಎಲ್ಲ ಕಡೆ ಅದಾವ.
ಹ್ಞೂ
ಅವ್ರ ಆಶೀರ್ವಾದ ಐತಿ ಅವ್ರಿಗೆ, ಅವ್ರ ದಯಾ ಐತಿ ಅವ್ರ ಮ್ಯಾಗ, ಅವ್ರು ಆರಾಮದಿಂದ ಇರ್ತಾರೆ.
ಹ್ಞೂ ರೀ.
ಯಾರಿಗೆ ಮಕ್ಕಳಾಗಿಲ್ಲ ಎಲ್ಲರಿಗೆ ಮಕ್ಳು ಕೊಡ್ತಾರೆ ಅವ್ರು ಫಲಾನ. ಯಾರು ಲಗ್ನ ಆಗಿಲ್ಲ ಎಲ್ಲರಿಗೆ ಲಗ್ನ ಆಕ್ಕಾವು, ಏನು ಚಿಂತೆ ಮಾಡಬೇಡ ಅಂದ್ರೆ ದೇವ್ರ ಆಶೀರ್ವಾದ ಸದಾ ಐತಿ. ನಾಲ್ಕು ದಿವ್ಸ ಲೇಟ್ ಆದ್ರೂ ಆಕ್ಕತಿ, ಎಲ್ಲಾರ್ದು ಆಕ್ಕತಿ.
ಹ್ಞೂ ರೀ.
ಹ್ಞೂ
ಅನು ಅನ್ನಾರು ಕಮೆಂಟ್ ಮಾಡಿದ್ರಮ್ಮ, ಮೂರು ದಿನ ಆಯ್ತು ಮಾಡಿ ಪಾಪ ರೀ ಅವರು.
ಹ್ಞೂ ಹ್ಞೂ
ಅವ್ರ ಮಗಳದು ಡೆಂಟಲ್ ಪರೀಕ್ಷೆ ಇದೆ ಅಂತ್ರಿ, ಪಾಸ್ ಆಗಲಿ ಅಂತ ಅಮ್ಮನ ಹತ್ರ ಆಶೀರ್ವಾದ ಮಾಡಿಸಿ, ಅಮ್ಮನ ಮೇಲೆ ನಮಗೆ ಭಾಳ ನಂಬಿಕೆ ಇದೆ ಪ್ಲೀಸ್ ಅಂತ ಹೇಳಿ ಕಳ್ಸ್ಯಾರಮ್ಮ.
ಹ್ಞೂ ಇವ ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾರವ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ ರೀ.
ಪಾಸ್ ಆದ್ರಂದ್ರೆ ಅವ್ರು ಏನು ಬೇಡಿಕೊಂಡಿರ್ತಾರೆ ಸಿದ್ದಪ್ಪಜ್ಜಗ ಬಿ ಫಾತ್ಮಗ ಹರಕೆ ಮುಟ್ಟಿಸಿ ಹೋಗಣ ಬಂದು ಆಕ್ಕಾರ, ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾರ.
ಹಾಂ. ಮೀನಕ್ಕೆ ಐಸ್ನರ್ ಬಂದ್ರಿ, ಅವ್ನು ತೊಗೊಂಡು ಎಲ್ಲ ಅವ್ನು ಮತ್ತೆ ಮೀನ ಎಲ್ಲ ತೊಳೆದು ಅದೆಲ್ಲ ಹಾಕ್ಬೇಕಾಕೈತೆ. ನಾವು ಐಸ್ ಹಾಕಿದೆ ರೀ. ಹಾಂ ರೀ, ಹಿರಿಕೆ ಪಲ್ಯ ನಮ್ಮ ಅದು.
ಹಾಂ.
ಹ್ಞೂ, ಹಿರಿಕಾಯಿ ಪಲ್ಯ ಮಾಡಕತ್ತಾಳ್ರಿ ಈಕಿ. ಮತ್ತು ಚಹಾ ಸ್ವಲ್ಪ ಕುಡಿ, ಒಮ್ಮೆ ಕುಡಿದ್ವಿ ಚಾ ರೀ, ಮತ್ತೊಮ್ಮೆ ಚಹಾ ಕುಡಿದ್ರಿ ಈಗ.
ಏನು ಮಾಡತ್ತಿ ಮಮ್ಮಿ ಇದು?
ಇದು ಚಿರೋಟಿ ರವಮ್ಮ ಇದು.
ಹ್ಞೂ.
ಇದು ನೋಡಿ, ನನಗೆ ಎದಕ್ಕೆ ಬೇಕಾಯ್ತಂದ್ರೆ ಒಂದು ಸ್ವಲ್ಪ ಬೇಕಾಯ್ತಮ್ಮ ಒಮ್ಮೆ ರೆಸಿಪಿಗೆ ಇದು.
ಹಾಂ.
ಅವಾಗ ಒಂದು ಅರ್ಧ ಕೊಟ್ರನಷ್ಟು ಹಾಕಿ ನಾನು ಯೂಸ್ ಮಾಡಿದ್ದೆ. ಈಗ ತೊಗೊಂಬಂದು ಇಟ್ಟ ಭಾಳ ದಿನ ಆಗ್ಬಿಡೈತಿ, ಮತ್ತೆ ಕೆಡಬಾರ್ದಲ್ಲ. ಹಾಗಾಗಿ ಮತ್ತು ಹಬ್ಬನ ಹಾಲಿನ ಪ್ಯಾಕೆಟ್ ಭಾಳ ತೊಗೊಂಬಂದಾರ, ಹಾಲನ್ನ ಅದಾವ ಮನಿಯೊಳಗೆ.
ಹಾಂ.
ಹಾಗಾಗಿ ಚಿರೋಟಿ ಮತ್ತು ಬಾದಾಮಿ ಹಾಲು ಕಾಂಬಿನೇಷನ್ ಸೂಪರಾಗಿರುತ್ತೆ ಅದು.
ಹ್ಞೂ.
ಹಾಗಾಗಿ ಮಾಡೋಣ ಅದನ್ನ ಇವತ್ತು, ಹೌದಿಲ್ಲ? ಮತ್ತು ತುಪ್ಪನ ಐತಲ್ಲ ನೋಡಿ, ತುಪ್ಪ ಕಲ್ ಕಲ್ಲದಂಗೆ ಐತೆ ಫ್ರಿಜ್ನೊಳಗಿಟ್ಟು ತುಪ್ಪನ ಐತೆ.
ಆಯ್ತು ತಗೋ. ತುಪ್ಪಾನ ಐತಿ. ಹ್ಞೂ.
ಹಾಗಾಗಿ ಏನು ಮಾಡೋಣ ಅಂದ್ರೆ ಈಗ ಚಿರೋಟಿ, ಅದ್ರ ಹೆಸರು ಹಂಗಮ್ಮದ ಚಿರೋಟಿ, ಆಮೇಲೆ ಕಡೆ ಬಾದಾಮಿ ಹಾಲು ಅಂತ ಅಂದು ಅದನ್ನ ಮಾಡೋಣ.
ಹ್ಞೂ.
ಟೇಸ್ಟ್ ಆಗಿರ್ತೈತಿ, ಸೂಪರ್ ಆಗಿರ್ತೈತಿ. ಮನ್ಯಾಗ ಐತಲ್ಲ ಮಾಡೋಣ, ಇರಲ್ಲ ಅಂದ್ರೆ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತದಿಲ್ಲ ಈಗ ಸದ್ಯದ ಮಟ್ಟಿಗೆ.
ಹೌದು.
ಈಗ ಐತೆ. ಇದಕ್ಕೇನು ಮಾಡೋಣ ಅಂದ್ರೆ ಈ ರವಕ್ಕೆ ಸ್ವಲ್ಪ ಬಟ್ರ್ ಆಗಲಿ ತುಪ್ಪರ ಆಗಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬೋಣ.
ಬಟ್ರ್ ಐತಲ್ಲ ಫ್ರಿಜ್ದೊಳಗೆ.
ಎಲ್ಲೈತೆ ಬಟ್ರ್ ಇತ್ತನ?
ಹಾಂ.
ಇರಲಿ, ಇಷ್ಟ ಹಾಕೊಳ್ಳೋಣ. ಈಗ ಇದನ್ನು ಹಾಕ್ಕೊಂಡು ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇದನ್ನ ಚಲೋ ಹೊತ್ನಾಗ ಈ ರವದ ಜೋಡಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮದ್ನಿಗೆ ಮಿಕ್ಸ್ ಆಗ್ಬೇಕು ಚಲೋ ಹೊತ್ನಾಗ ಹಿಂಗೆ ಈ ಥರ ಒಡೆದು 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 ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ.
ಈಗ ಸ್ವಲ್ಪ ಮಾಡ್ತೀನಿ ನಾನು, ಇಟ್ಟಿನಿ ಇನ್ನೂ ಒಂದಿಷ್ಟು ರವಾನ. ಮತ್ತೆ ಅಷ್ಟು ತಿನ್ಬೇಕಲ್ವ, ತಿಂದ್ರೆ ಚಲೋ, ತಿನ್ಲಂದ್ರೆ ಒಳಗೆ ಮತ್ತೆ ಅದು ಕೆಟ್ಟೋಕೈತಿ, ಎಲ್ಲ ಹಾಕಿ ಎಲ್ಲ ದಂಡ ಆಕೈತಿ ಮತ್ತದು.
ಈಗ ನಾವು ಮೂರು ಜನ ಅದೇವಿ ಮನ್ಯಾಗ, ನಾನು ನಿನ್ನ
ಹ್ಞೂ ಆಸಿಫುನು ಇಲ್ಲ, ಅರ್ಶನು ಶಾಲೀಗ, ನಿಮ್ಮ ಹಬ್ಬನೇ ಇಲ್ಲ. ನಿಮ್ಮ ಹಬ್ಬಗಂತೂ ಕರೆದು ಕೊಡಂಗ ಇಲ್ಲ ಬಿಡು.
ಹ್ಞೂ.
ಹ್ಞೂ ಕರಿಬೇಕಮ್ಮ ಇದನ್ನು.
ಕರಿಬೇಕೇನಿದು? ಹಾಂ.
ಚಿರೋಟಿ ಅಂತ ಹೇಳಿದ್ರೆ ಕರೆದು ಮಾಡೋದಮ್ಮ ಇದು. ಮಸ್ತ್ ಆಕತ್ತಳಿ, ತೋರಿಸ್ತೀನಿ ಹೆಂಗೆ ಮಾಡೋದಂತ. ಇಲ್ಲಿ ನೋಡಮ್ಮ, ಕುಡಿಸಿದೆ ನೋಡೋಣ.
ಹ್ಞೂ.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ರವಕ್ಕೆ ನೀರು ಜಾಸ್ತಿ ನಡೀತೈತಮ್ಮ, ಆದ್ರೆ ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟಿಷ್ಟು ನೀರು ಹಾಕಿ ನಾದ್ಕೊಂಬಿಡೋಣ ಈಗ ನಾವು ಚಲೋ ಹೊತ್ನಾಗ.
ಹ್ಞೂ.
ಇಲ್ಲಂತ ಅವರಾಗ ಇಲ್ಲಂತ.
ಈ ಥರ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಂಗೆ ಮೆತ್ತಗಂಗೆ ನಾದಿಡ್ಬೇಕಮ್ಮ ಇದನ್ನು.
ಹಾಂ.
ಹ್ಞೂ
ತುಪ್ಪ ಡಬ್ಬಿ ತಂದೆ.
ತುಪ್ಪ ಡಬ್ಬಿ ತಂದಲ್ಲಮ್ಮ, ಮನೆ ತೊಗೊಂಬಂದ ತುಪ್ಪ ರೀ ಅದು.
ಕ್ಯಾ आता उसमें?
ಪ್ಯಾಕೆಟ್ ಇತ್ತು ರೀ, ಅದ್ರ ಹರಿದು ಹಾಕೀನಿ ರೀ ನಾನು.
ये पीछे से क्या क्या वो?
ಅರ್ಧ ಕೆ ಜಿ ಪ್ಯಾಕೆಟ್ ಮಾರಿಪ್ಪ ಅದು.
ಹಾಂ.
ಅದನ್ನು ತೊಗೊಂಬಂದು ಹಾಕಿದ್ದೆ ನಾನು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ನೀರು ಹಿಡಿದೈತಮ್ಮ ಇದು.
ಹೌದು.
ರವೆ ಅಲ್ಲ, ನೀರು ಹಿಡಿದೈತಿ ನೋಡ್ರಿ. ಚಪಾತಿ ಹಿಟ್ಟು ನಾತೀವಲ್ರಿ, ಹಂಗೆ ನಾದಿದೆ ನಾನು. ಈಗ ಏನು ಮಾಡೋಣಪ್ಪ ಅಂದ್ರೆ ಮುಚ್ಚಿಟ್ಬಿಡೋಣ ನೀರಿಗೆ. ಹ್ಞೂ ಇಲ್ಲಿ ಹಾಲು ನೋಡ್ರಿ, ಈಗ ಒಂದು ಬೆಳಿಗ್ಗೆ ಒಂದು ಕಾಸಿವಿ ಇಷ್ಟು ಹಾಲು ಅದಾವ್ರಿಪ್ಪ ಇನ್ನು. ಹೌದ್ರಿ, ಇವು ಐದು ಪ್ಯಾಕೆಟ್ ಅದಾವೆ. ಇದೊಂದು ಇದು ಮೊನ್ನೆ ತೊಗೊಂಬಂದು ಪ್ಯಾಕೆಟ್. ಇದ್ರಾಗಿಂದ ಇನ್ನೊಂದು ನಿನ್ನ ಇವತ್ತು ಬೆಳಿಗ್ಗೆ ಕಾಸಿನ ನಿನ್ನ ಕಾಸಿನ ರೀ, ಸುಳ ಕೆಟ್ಟು ಹೋಗ್ಬಾರ್ದಲ್ರಿ. ಹಾಗಾಗಿ ಇದನ್ನು ಮಾಡಬೇಕು ಅಂತ ತಲೆ ಬಂತು ನನಗೆ. ಮನ್ಯಾಗ ಅದಾವಿಲ್ಲ, ಮತ್ತು ನಿಮಗೂ ಸೇರ್ ಮಾಡ್ಕೊಂಡಂಗೆ ಆಗುತ್ತಲ್ಲ ನಿಮ್ಮ ಜೋಡಿನ. ಮಕ್ಳಿಗೆ ಅದೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ ರೀ ತಿನ್ನಾಕ. ಹಾಗಾಗಿ ನಿಮ್ಮ ಜೋಡಿ ಸೇರ್ ಮಾಡ್ಕೊಂತ ಮಾಡ್ತೀನಿ ರೀ ಇದನ್ನು. ಇವಾಗ ನೋಡ್ರಿ, ಬಾದಾಮಿ ಹಾಲು ಮಾಡ್ಕೋಬೇಕು ನಾವು. ಇಲ್ಲೇ ಬಾಣಿಗೆ ಕಾಯ್ಕಿಟ್ಟೇನಿ ರೀ, ಸ್ವಲ್ಪ ನೀರು ಬಿಸಿ ಮಾಡಿ ಚಲನ್ರಿಪ್ಪ, ಮತ್ತು ಹಾಲಿಗೆ ಕೆಟ್ಟ ಗಿಟ್ಟ ಅಂತಂದು. ಇವು ಬಾದಾಮಿ ಸ್ವಲ್ಪ ನೆನೆ ಹಾಕಿದ್ದೀರಿ, ಸ್ವಲ್ಪ ಹಾಕೀನಿ ರೀ, ಇಷ್ಟು ಹಾಕೀನಿ ರೀ. ಇವನ್ನ ಸ್ವಲ್ಪ ಸಿಪ್ಪಿ ಸುಲ್ಕೊಂಬಿಡೋಣ ರೀ ಈ ಥರ.
ಒಂದು ಸಿಪ್ಪೆ ಸುಲಿದು ಮಿಕ್ಸಿ ಹಾಕೋಣಂತ್ರಿ. ಒಂದನಿ ಹಾಲು ಹಾಕ್ಕೊಂಡು ಸುಲಿತೀನಾರಿಪ್ಪ ನೀನು?
ಹ್ಞೂ.
ಈ ಥರ ಸುಲಿಬೇಕು ನೋಡು, ಸುಲಿ ನೋಡಿ.
ಇಲ್ಲೇ ಬಾದಾಮಿ ಎಲ್ಲ ಸುಲ್ಕೊಂಡು ಸ್ವಲ್ಪ ಹಾಲು ಹಾಕಿವ್ರಿ, ಮಿಕ್ಸಿ ಮಾಡ್ಕೊಡ್ರಿ.
ಹ್ಞೂ ಇದನ್ನು ಮಿಕ್ಸಿ ಮಾಡಿಬಿಡಮ್ಮ. ಇಲ್ಲಿ ಹಾಲು ಬಿಸಿ ಇಟ್ಟಿದ್ದು ನಾನು.
ಹ್ಞೂ.
ಸ್ವಲ್ಪ ಕಸ್ಟರ್ಡ್ ಪೌಡ್ರ ಕಲಿಸಿರ್ಬೇಕು, ಮಿಕ್ಸ್ ಮಾಡಿಡ್ಬೇಕು, ಅದನ್ನು ಮಾಡ್ತೀನಿ.
ಹಾಂ.
ಇಲ್ಲಿ ನೋಡ್ರಿ, ಇದು ಕಸ್ಟರ್ಡ್ ಪೌಡ್ರ್. ಇದು ನೀವು ಬೇಕಂದ್ರೆ ಬಾದಾಮ್ ಮಿಲ್ಕ್ ಪೌಡ್ರ್ ಅಂತ ಹೇಳಿ ಸಿಗ್ತೈತ್ರಿ, ಅದು ಬೇಕಂದ್ರೆ ತೊಗೋಬೋದು. ಅದು ಇರಲ್ಲ ಅಂತ ಹೇಳಿದ್ರೆ ಕಾರ್ನ್ಫ್ಲೋರ್ ಹಿಟ್ಟು ಅಂತಾರಲ್ರಿ, ಅದನ್ನಾದ್ರೂ ಯೂಸ್ ಮಾಡ್ಬೋದು. ನನ್ನ ಕಡೆ ಇಲ್ಲಿ ಕಸ್ಟರ್ಡ್ ಪೌಡ್ರ್ ಐತ್ರಿ, ಅದನ್ನು ನಾನು ಯೂಸ್ ಮಾಡಕತ್ತೀನಿ. ಇಲ್ಲ ಐತೆ ನೋಡಿ ಕಸ್ಟರ್ಡ್ ಪೌಡ್ರ್ ಇದೈತ್ರಿ. ಇದನ್ನ ಒಂದು ಎರಡು ಟೀ ಸ್ಪೂನ್ ಅಷ್ಟು ಹಾಕಿ ಇದನ್ನ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ರೀ. ಈಗ
ಕಸ ಕಲಿಸ್ಕೊಂಡೆ ಮಮ್ಮಿ ಅದು.
ಹ್ಞೂ ಕಲಸಿ ನೋಡಿ ಮಿಕ್ಸ್ ಮಾಡಿದೆ.
ಹ್ಞೂ.
ಇದನ್ನು ಸೈಡಿಗೆ ಇಟ್ಬಿಡೋಣ ಈಗ.
ಹ್ಞೂ. ಇಲ್ಲಿ ಗಾಡಿ ಪೂಜೆ ಐತ್ರಿ ನಮ್ಮ ಮನೆ ಬಾಜುದವ್ರದ್ದು, ಹಾಗಾಗಿ ಅವ್ರು ಚುಮ್ಮರಿ ಧಾರವಾಡ ಪೇಡೆ ಕೊಟ್ರು.
ಚಲೋ ಆದ್ ಬಿಡು.
ಹಾಲು ಕುದಿಯತೈತೆ ಮಮ್ಮಿ?
ಹ್ಞೂ ಹಾಲು ಮಸ್ತ್ ಕುದಿಯಕತ್ತಾವ ಈಗ ನೋಡಿಲ್ಲಿ, ಹಾಲು ಕುದಿಯಕತ್ತಾವ. ಈಗ ಒಂದು ಸ್ವಲ್ಪ ಸಕ್ಕರೆ ಹಾಕೊಂಬಿಡೋಣ ಈಗ ಇದಕ್ಕೆ.
ಹಾಂ.
ಹ್ಞೂ ಈಗ ಸಕ್ಕರೆ ಹಾಕೊಂಬಿಡೋಣ ರೀ. ಸ್ವೀಟಿಗೆ ಎಷ್ಟು ಬೇಕಾಗುತ್ತೆ ನೋಡ್ರಿ ನಿಮ್ಗೆ. ಸ್ವಲ್ಪ ಜಾಸ್ತಿ ಸ್ವೀಟ್ ತಿನ್ನೋರಿದ್ರೆ ಜಾಸ್ತಿ ಹಾಕೋರಿ, ಕಡಿಮೆ ತಿನ್ನರಿದ್ರೆ ಕಡಿಮೆ ಹಾಕೋರಿ. ನಮಗಂತೂ ಸ್ವಲ್ಪ ಕಡಿಮೆ ಇದ್ರೆ ನಡೀತ್ರಿಪ್ಪ, ಜಾಸ್ತಿ ಸ್ವೀಟ್ ಆದ್ರೆ ನಮ್ಗೆ ವರ್ಕೌಟ್ ಆಗಲ್ಲ ರೀ. ಈಗ ಸಕ್ಕರೆ ಚಲೋ ಹೊತ್ನ್ಯಾಗ ಕರಗಲ್ರಿ ಅದು. ಈಗ ಹಾಲು ಕುದೀತು. ನಾವೇನು ಇದನ್ನು ಬಾದಾಮ ಅರ್ದಿಟ್ಟಿದ್ವಲ್ರಿ, ಇದನ್ನ ಹಾಕೊಂಬಿಡೋಣ ರೀ. ಹಾಕೊಂಡು
ಅದು ಹಾಕೊಂಡ್ರೆ ಗಟ್ಟಿ ಆಕೈತನ ಮಮ್ಮಿ ಅದು?
ಗಟ್ಟಿ ಆದ್ರೆ ಆಗತ್ತಮ್ಮ, ಆಗಲ್ಲ ಅಂತ ಹೇಳಿದ್ರೆ ನಾವು ಕಸ್ಟರ್ಡ್ ಪೌಡ್ರ್ ಇಟ್ಟಿವಲ್ಲ, ಅದಕ್ಕೆ ಸ್ವಲ್ಪ ಗಟ್ನೆಸ್ ಬರಲಿ ಅಂತನ ಅದು ಹಾಕೋದು ಅದನ್ನು.
ಹಾಂ.
ಇಲ್ಲ ನೀರಾದ್ರೆ ಚಲೋ ಆಗಂಗಿಲ್ಲಮ್ಮ. ಇದನ್ನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡೀತೈತಿ ಬಾದಾಮಿನ.
ಹ್ಞೂ.
ಬಾದಾಮಿ ಜಾಸ್ತಿ ಹಾಕ್ಬೇಕಂದ್ರೆ ಎಷ್ಟು ಹಾಕ್ಬೇಕು, ಮತ್ತದು ಬರ್ತಾವೆ.
ಅದಂತೆ.
ಅದಕ್ಕೆ ಸ್ವಲ್ಪ ಅದನ್ನು ಇದನ್ನ ಕಸ್ಟರ್ಡ್ ಪೌಡ್ರ್ ಹಾಕಿಬಿಟ್ರೆ ಕಲರ್ ಆಗುತ್ತಾ ಅದು, ಹೌದಿಲ್ಲ?
ಹ್ಞೂ.
ಮನ್ಯಾಗ ಮಾಡೋದು ನಡೀತು, ಕಲರಿಗೇನು ಸಂಬಂಧ ಇರಂಗಿಲ್ಲ ಅದು. ಮನ್ಯಾಗ ಕಲರ್ ಇದ್ರೆ ಇರಲಿ, ಬಿಟ್ರೆ ಬಿಡ್ ನಡೀತೈತಿ. ಆದ್ರೂ ಕಲರ್ ಚಂದ ಕಾಣಿಸ್ತೈತಿ ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ಹಾಕ್ಯಂಡೆ ಅಂದ್ರೆ.
ಟೇಸ್ಟು ಬರ್ತೈತಿ.
ಹ್ಞೂ ಈಗ ಒಂದು ಕುದಿ ಕುದಿಲಿಗಿದೆ.
ಹ್ಞೂ.
ಈಗ ಇದನ್ನು ಹಾಕೊಳ್ಳೋಣ ರೀ. ಕಸ್ಟರ್ಡ್ ಪೌಡ್ರ್ ನಾವು ಮಿಕ್ಸ್ ಮಾಡಿದ್ವಲ್ಲ ರೀ, ಅದನ್ನ ಹಾಕೊಂಡು ಸ್ವಲ್ಪ ಚಮಚದಿಂದ ಕೈ ಆಡ್ಬೇಕ್ರಿ. ಅದು ತಳದಾಗ ಕುಂತ್ಬಿಟ್ಟಿರ್ತೈತಿ ಅದು ಗಟ್ಟಿ, ಕೈ ಆಡಿ ಹಾಕೊಂಬಿಡ್ಬೇಕು ನೋಡಿರಿ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗತ್ತೆ ಈಗ. ಇವಾಗ ನೋಡಿರಿ, ಇಷ್ಟು ಗಟ್ಟಿ ಆದ್ರೆ ನಮ್ಗೆ ಸಾಕ್ರಿ ಬಾದಾಮಿ ಹಾಲು ರೀ. ಭಾಳ ಗಟ್ಟಿನೂ ಬೇಡ್ರಿ, ಅದೇ ರೀ ಇಷ್ಟಾದ್ರೆ ಸಾಕು. ಇವಾಗ ಚಲೋ ಮಿಕ್ಸ್ ಆಗಿಬಿಡುತ್ತೆ. ಈಗ ಸ್ವಲ್ಪ ಬಾದಾಮಿ ಕಟ್ ಮಾಡಿದ್ದು ಹಾಕೊಂಬಿಡೋಣ ರೀ. ಒಂದು ಎರಡು ನಿಮಿಷನೂ ಸಾಕ್ರಿ ಇದು ಅಷ್ಟೇ ರೀ. ಒಂದು ಐದು ನಿಮಿಷ ಹಾಲದೆಲ್ಲ ಕುದಿಬೇಕಲ್ರಿ. ಒಂದು ಐದು ನಿಮಿಷದಾಗ ಅಂತ ಹೇಳಿದ್ರೆ ಬಾದಾಮಿ ಹಾಲು ರೆಡಿ ಆಗ್ಬಿಡ್ತಾವ್ರಿ ನೋಡ್ರಿ. ಇದನ್ನು ತಣ್ಣ ಮಾಡಿ ಫ್ರಿಜ್ನಾಗ ಇಟ್ಕೊಂಡು ಕುಡಿದ್ರೂ ಚಲೋ ಅನ್ಸೈತ್ರಿ. ಇಲ್ಲ ಹಂಗಾನ ನೀವು ಟೇಸ್ಟ್ ಮಾಡ್ಬೋದು. ಆಮೇಲೆ ನಾನು ಈಗೇನು ಚಿರೋಟಿ ಮಾಡಾಕತ್ತೀನಲ್ರಿ, ಅದ್ರ ಜೋಡಿ ಅಂತೂ ಸೂಪರ್ ಕಾಂಬಿನೇಷನ್ ರೀ ಇದು. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡು ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವೀಗ ಚಿರೋಟಿ ರೆಡಿ ಮಾಡೋಣ ರೀ. ಹಿಟ್ಟಂತೂ ಚಲೋ ನೆಂದ್ಬಿಟ್ಟೈತ್ರಿ ಈಗ ಅದು. ಗ್ಯಾಸ್ ಆಫ್ ಮಾಡೋಣ ರೀ. ಇಲ್ಲಿ ಒಂದು ಸ್ವಲ್ಪ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ, ಇಲ್ಲ ಬಟ್ರ್ ಅಂದ್ನಲ್ರಿ, ಬಟ್ರ್ ಹಾಕೋರಿ, ತುಪ್ಪ ಹಾಕೋರಿ, ಏನಾರ ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ ಇದ್ರ ಜೋಡಿ ಎರಡು ಚಲೋ ಹೊತ್ನ್ಯಾಗ ರೀ. ಇದು ಇದಕ್ಕೆ ಬೇಕ್ರಿ ಹಚ್ಚಾಕ್ರಿ, ಚಪಾತಿಗೆ ಹಚ್ಚಾಕ್ ಬೇಕ್ರಿ. ಹಾಗಾಗಿ ಮಿಕ್ಸ್ ಮಾಡಿ ಇಟ್ಕೊತೀನಿ ರೀ ನಾನು.
ಹ್ಞೂ ಈಗ ನೋಡಿರಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿರಿ ಎಷ್ಟು ಚಲೋ ಮಿಕ್ಸ್ ಆಗ್ತದೆ.
ಇವಾಗ ಇದು ರವಾ ಮತ್ತು ತುಪ್ಪ ಮಿಕ್ಸ್ ಮಾಡಿಟ್ರಿ.
ರವಾ ಅಲ್ಲ ಮಾಮ,
ಹಾಂ,
ಮೈದಾ ಹಿಟ್ಟು.
ಮೈದಾ ಹಿಟ್ಟ ಮೈದಾ ಹಿಟ್ಟು ಮತ್ತು ತುಪ್ಪ ಮಿಕ್ಸ್ ಮಾಡಿದ್ರಿ.
ಹ್ಞೂ
ಇದು ಹಿಟ್ಟು ಆಗೈತೆ ಮಮ್ಮಿ?
ಹ್ಞೂ ಆಗೈತಿ ನೋಡಲಿ. ಇನ್ನೊಂದು ಸ್ವಲ್ಪ ಇದು ಮಾಡ್ಕೊಳ್ಳೋಣ ಈಗ ಈ ಥರ ಮಿದ್ಕೊಳ್ಳೋಣ ಇನ್ನೂ ಸ್ವಲ್ಪ ಈ ಥರ.
ಮಿತ್ಕೊಳ್ಳೋಣ. ಹ್ಞೂ, ಭಾಳ ಆತೇನದು?
ಹಾಂ, ಏ ಇಲ್ಲ ಬಿಡು, ಮತ್ತಿಷ್ಟು ಬೇಕು, ಅದೇನು ಭಾಳ ಆಗೈತಿ. ಈಗ ಇದನ್ನು ಎಷ್ಟು ಹುಳಿ ಹಾಕೋ ನೋಡು ಅಷ್ಟು ಹುಳಿ ಮಾಡ್ಕೊಂಬೋಣ. ಒಂದು ಐದು ಆಗಲಿ ನಾಲ್ಕು ಆಗಲಿ, ಮೀಡಿಯಮ್ ಸೈಜ್ ಇಷ್ಟಿಷ್ಟು.
ಹಾಂ, ದೊಡ್ಡ ದೊಡ್ಡ ಆಕಾವ.
ಇಲ್ಲ ಚಪಾತಿ ಆಗ್ಬೇಕು ತಗೋ.
ಹ್ಞೂ,
ಈ ಥರ ಹುಳಿ ಮಾಡಿ ಇಟ್ಕೊಂಬಿಡೋಣ.
ನಾಲ್ಕು ಆದ್ವೇನೋ ಮಮ್ಮಿ? ಐದು.
ಐದಾಗಿ ಐದಾಗ್ಯಾವು, ಆರು ಆಗಲಿ.
ಸಾಫ್ಟ್ ಆಗೈತಲ್ಲ ಹಿಟ್ಟು?
ಹ್ಞೂ
ಸಾಫ್ಟ್ ಆಗೈತೆ ಹಿಟ್ಟು.
ಹ್ಞೂ ಇದು ಮುಚ್ಚಿಬಿಡಿ ಈಗ.
ಹಾಂ
ಇದು ಮುಚ್ಚ, ಇದನ್ನ ಲಟ್ಸೋಣ ಈಗ.
ಹಾಂ,
ಹ್ಞೂ ಈಗ ಚಪಾತಿ ಮಾಡ್ಕೊಳ್ರಿ. ಈಗ ಐದು ಹುಳಿನ ತೊಗೊಂಡು ಭಾಳ ತೆಳ್ಳಗನ್ ಬೇಡ್ರಿ, ಭಾಳ ತೆಪ್ ದಪ್ಪನ ಬೇಡ.
ಇದ್ರ ಮೇಲೆ ಇಡ್ಬೇಕೇನು ಮಮ್ಮಿ ಅದು ಚಪಾತಿ ಮಾಡಿ ಮಾಡಿ?
ಯಾವ್ದಮ್ಮ? ಹ್ಞೂ ಮಾ, ಇದ್ರ ಮೇಲೆ ಇಡೋದ ಅವನ್ನ
ಹಾಂ
ಮಾಡ್ತೀನಿ ತಡಿ ನೋಡು ಹೆಂಗೆ ಮಾಡ್ತೀನಿ ಅಂತನ್ನ. ಈಗ ಇಷ್ಟಾದ್ರೆ ಸಾಕು.
ಹಾಂ
ಇದನ್ನ ತಕೊಂಬಿಡೋಣ ಈಗ ಇದನ್ನಂತೆ. ಹ್ಞೂ ಇಷ್ಟಾಗೈತೆ ನೋಡಿ ಈಗ ಇದು. ಇದನ್ನು ಇದ್ರ ಮೇಲೆ ಹಾಕೊಂಬಿಡೋಣ. ಈಗ ಮತ್ತೊಂದು ಹುಳಿ ತೊಗೊಂಡು ಲಟ್ಸೋಣ.
ಹ್ಞೂ,
ಕೆಳಗೆ ಏನ್ರ ಹಚ್ಕೋಬೋದು, ನಡಿತೈತಿ. ನಾನು ಹಚ್ಕೊಂಡಿಲ್ಲ ಏನ, ಹಿಟ್ಟರ ಹಚ್ಕೊಲಿ, ಎಣ್ಣೆರ ಹಚ್ಕೊಲಿ, ಏನರ ಹಚ್ಕೊಲಿ, ನಾನೇನು ಹಚ್ಕೊಂಡಿಲ್ಲ, ಹಂಗೆ ಲಟ್ಸಾಕತ್ತೀನಿ ನಾನು.
ಹಿಟ್ಟದ. ಹ್ಞೂ,
ಹ್ಞೂ ಇವಾಗ ಐದು ನಾನು ಚಪಾತಿ ಮಾಡಿದರೆ ಈಗ ಏನು ಮಾಡೋಣಪ್ಪ
ಇದು ಚೊಂಗೆ ಮಾಡ್ತಾರಲ್ವ ಮಮ್ಮಿ, ಹಂಗೆ ಮಾಡತ್ತಲ್ಲ ನೀನು, ಹೌದಲ್ಲ?
<laughs> ನೋಡು ಪೂರ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅಂಥೇಳಿ ನೋಡಿ ಆಮೇಲೆ ಕಡೆ ಹೇಳಿ ನೀನು ಚಂಗೆ ಥರ ಅದು ಹೆಂಗದು ಅಂತೇಳಿ ಅಂತ ಗೊತ್ತಾಗತ್ತೆ.
ಹ್ಞೂ
ಈ ಥರ ಪೂರ ಈ ಥರ ಹಚ್ಕೊಳ್ಳೋಣ ಇದಕ್ಕೆಲ್ಲ ಸವರ್ಕೊಂಬಿಡೋಣ.
ಹಾಂ
ಹಿಂಗೆ ಮೈದಾ ಹಿಟ್ಟು ತುಪ್ಪ ಕಲಸಿಟ್ಟಿದ್ದೆಲ್ಲ ಅದಿದು ನೋಡ, ಹಿಂಗೆ ಹಚ್ಕೊಂಡು ಈಗ ಇದ್ರ ಮೇಲೆ ಒಂದು ಎಲೆ ಹಾಕೋಣ. ಈಗ ಇದ್ರ ಮೇಲೆ ಮತ್ತೆ ಹಚ್ಕೊಳ್ಳೋಣ,
ಹ್ಞೂ
ಹಿಂಗೆ ಹಚ್ಕೊಳ್ಳೋಣ. ಅಂದ್ರೆ ಪದ್ರ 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 ಹಾಕೋಮ್ಮ ಅವು. ಈ ಥರ ನಾವು ಹಚ್ಕೊಂಡ್ವಿ ಅಂತ ಹೇಳಿದ್ರೆ ಹಿಂಗೆ ಹಚ್ಕೊಳ್ಳೋಣ.
ಹ್ಞೂ
ತಿನ್ನಕ್ಕೂ ಟೇಸ್ಟ್ ಆಗ್ತಾವಮ್ಮ ಇವು. ಅದಕ್ಕೆ ಸ್ವಲ್ಪ ಸ್ವಲ್ಪ ಒಳಗಿರ್ತಾವೆ ಮಾಡವು, ಅವನ್ನ ನೀಟಾಗಿ ನಾವು ಮಾಡಿದ್ವಿ ಅಂತ ಹೇಳಿದ್ರೆ ಚೆನ್ನಾಗಿ ಆಕ್ಕವು.
ಹ್ಞೂ
ಮತ್ತೆ ಮಾಡಮ್ಮಿ ಮತ್ತೆ ಮಾಡಮ್ಮಿ ಅಂತೀರಿ ನೀವು, ಹಂಗೆ ಆಕ್ಕವು.
ಹ್ಞೂ
ನೀ ಮಾಡೋ ರೆಸಿಪಿ ತಿಂದು ತಿಂದು ದಪ್ಪ ಆಗತ್ತೆ ಬಿಡು ಮಮ್ಮಿ.
ದಪ್ಪ ಹಾಕತ್ರಿ ಆಗಾಗ ಏನೈತಿ ಮಕ್ಕಳಿಗೆ ನಾನು ಹೆಚ್ಚಿನ ಐತೆನ ಕಮೆಂಟ್ ಮಾಡ್ತಾರೆ, ಬರೀ ತಿನ್ನೋದು ಉಣ್ಣೋದು ಅಷ್ಟ ನಿಮ್ಮ ಕೆಲಸ ಅಂತಂದು.
ಹಾಂ
ಮತ್ತೇನೈತಿ, ಹೌದಿಲ್ಲ?
ಅದಂತೆ.
ತಿನ್ನೋದೈತಿ, ಉಣ್ಣೋದು ಮಾಡ್ಕೊಳ್ಳೋದೈತಿ, ತಿನ್ನೋದೈತಿ, ಉಣ್ಣೋದೈತಿ, ಹೌದಿಲ್ಲ? ನೀವು ಖುಷ್ಪಾಗ ಹಾಕಿರಿ, ಅಮ್ಮನೂ ಖುಷ್ಪಾಗ ಹಾಕಾಳ, ಹೌದಿಲ್ಲ?
ಹಾಂ ಮಮ್ಮಿ, ನಾವು ಮಾಡೋದು ಅಡ್ಗೆ ಅಂದ್ರೆ ನೀ ಮಾಡೋದು ಅಡ್ಗೆ ಬಿಸಿ ಬಿಸಿ ಮಾಡ್ಕೊಡ್ತಾರ ಅವ್ರ ಸಸ್ತಾರ ಸೊಸಿ ಮಾ ಮೊಮ್ಮಕ್ಳು ಅಂತ ಹೇಳಿ ದಾದಿ ನೆನೆಸ್ತಾಳಲ್ಲ.
ಹಾಂ ಹ್ಞೂ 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 ನೆನೆಸ್ತಾರಲ್ಲ, ಇನ್ನು ಹೆಂಗೆ ನೆನೆಸ್ಬೇಕು ಅವ್ರು ನಮಗೆ?
ಮತ್ತು ಸಾಕು ಮತ್ತು ಹಿರಿಯರು ನೆನೆಸೋಕ್ಕಿಂತ ಮತ್ತೇನೈತಿ.
ಬೇರೆ ಏನಿದಿಲ್ಲಲ್ಲ ನಮಗೆ, ಹೌದಿಲ್ಲ?
ಹ್ಞೂ
ಹ್ಞೂ ಸಾಕು, ಅಮ್ಮ ಆರಾಮಿದ್ದದಾರ, ಅಮ್ಮ ಅಮ್ಮ ಖುಷಿ ಅದಾರ, ಸಾಕು ನಮಗಷ್ಟ. ನಮ್ಮ ಮತ್ತೇನು ಬೇಡ ನಮಗೆ. ನಾವು ಮಾಡೋದನ್ನ ಉಣ್ಣಕ್ಕಲ್ಲ, ಮತ್ತು ಮತ್ತು ಅದನ್ನ ಕೆಡ್ಸೋದೈತೆ ಮಾಡಿ ತೋರಿಸಿ.
ಅದಂತೇನೆ.
ಹಾಂ, ನಮಗೂ ಉಣ್ಣಕ್ಕಾಕೈತಿ, ನಮ್ಮ ಫ್ರೆಂಡ್ಸಿಗೂ ಅದನ್ನು ತೋರ್ಸೋಕ್ಕಾಗತ್ತೆ ರೆಸಿಪಿ ಅಂತ ಹೇಳಂದ ನಾನು ಮಾಡಿರ್ತೀನಿ.
ಅವ್ರ ಮೇಘಾ ಆಂಟಿ ಅವ್ರು ನಮ್ಮ ಎಲ್ಲ ರೆಸಿಪಿ ಇದು ಮಾಡ್ತಾರಂತೆ.
ಹ್ಞೂ ಹ್ಞೂ ಹೌದು, ಎಷ್ಟು ಮಂದಿ ಕಮೆಂಟ್ ಮಾಡ್ತಾರೆ. ಮತ್ತು ಫೋನ್ ಮಾಡಿ, ಫೋನೊಳಗೆ ನನ್ನ ಫೋನ್ ನಂಬರ್ ಇದ್ದರೆ ಅದನ್ನ ಇದನ್ನು ಮಾಡ್ತಾರೆ, ಅದನ್ನ ಮಾಡಿದ್ದು ಫೋಟೋ ಬಿಡ್ತಾರೆ, ನೋಡಿರಿ ನೀವು ಮಾಡಿದ್ದು ನಾವು ಮಾಡೀವಿ ಸೂಪರ್ ರೀ ಅಂತ ಹೇಳಂದು ಕಳಿಸ್ತಾರೆ.
ಹಾಂ
ನಮಗೆ ಸಾಕು, ಯಾರೋ ಒಬ್ರು ಹಂಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ ಏನು ಮಾಡ್ಬೇಕು, ಏನು ಮಾಡೋಕ್ಕಾಗಂಗಿಲ್ಲ, ಹೌದಿಲ್ಲ?
ಅದಂತೆ.
ಹ್ಞೂ ಹ್ಞೂ ರೀ, ನಾವು ತಿನ್ನೋದು ಉಣ್ಣೋದು ಅಷ್ಟ ನಮ್ಮ ಕೆಲಸ ಅಂತ ಹೇಳೋದು, ಸುಮ್ಮನೆ ಇರೋದು, ಹೌದಿಲ್ಲ? ಯಾಕಂತ ಹೇಳಿ ಅವ್ರ ವಿಡಿಯೋ ನೋಡೋಂಗಿಲ್ಲ, ನಾವು ಏನು ಮಾಡ್ತೀವಿ ಏನಿಲ್ಲ ಎಂತ ಅನ್ನೋದು ನಮಗೆ ಅವ್ರಿಗೆ ಗೊತ್ತಿಲ್ಲ. ಹೋಗ್ಲಿ ಮಾತಾಡಲಿ, ಹೌದಿಲ್ಲ? ಮತ್ತೊಬ್ಬರು ನೀವು ನರಕಕ್ಕೆ ಹೋಗೋದು ಅಂತ ಕಮೆಂಟ್ ಮಾಡ್ಯಾರ. ಹ್ಞೂ ಹೋಗೋಲ್ಲ, ನೀವು ನಮ್ಮ ಮಾತಾಡಿ ಮತ್ತೆ ನೀವು ನರಕಕ್ಕೆ ಹೋಗಿರಿ, ಅದು ಹೊಟ್ಟೆ. ಹ್ಞೂ ಮತ್ತು ನೀವು ಮತ್ತೊಬ್ರಿಗೆ ಮಾತಾಡಿ ಮತ್ತೆ ನೀವು ನರಕಕ್ಕೆ ಹೋಗ್ಬೇಡ್ರಿಪ್ಪ, ಮತ್ತೊಬ್ರಿಗೆ ಮಾತಾಡಿ ನಾವು ನರಕಕ್ಕೆ ಹೋಗ್ತೀವಲ್ಲ, ಅದು ನಿಮ್ಮ ಮನಸ್ಸನ್ನ ಇಟ್ಕೋರಿ, ನಾವು ನರಕಕ್ಕೆ ಹೋಗೋದು ನೀವು ನೋಡುವಂತಂತ್ರಿ ನಮ್ಮ ಕೂಡ ಬಂದು ನೀವು ಮತ್ತು ನೀವು ಮಾತಾಡಿ ಮತ್ತೆ ನೀವು ನರಕಕ್ಕೆ ಹೋಗಂಗೆ ಮಾಡ್ಕೋಬೇಡ್ರಿ. ಅದು ನಾನು ನಿಮ್ಮಲ್ಲಿ ಬಯಸೋದು. ಇದನ್ನೇನು ಮಾಡೋಣ ರೀಪ, ಈ ಥರ ಸ್ವಲ್ಪ ಹಿಂಗೆ ಹೇಳ್ಕೊಳ್ಳೋಣ. ನಮ್ಮ ಇದನ್ನ ದಪ್ಪ ಆಕೈತಲ್ಲ, ಮತ್ತು ಐದು ಎಲೆ ಅಲ್ಲವು.
ಹ್ಞೂ ನರಕಕ್ಕೆ ಯಾರಿಗೆ ಕಳಿಸ್ಬೇಕು, ಸ್ವರ್ಗಕ್ಕೆ ಯಾರಿಗೆ ಕಳಿಸ್ಬೇಕು ದೇವ್ರಿಗೆ ಗೊತ್ತೈತೆ ತಗೋ ಮಮ್ಮಿ.
ದೇವ್ರು ಅದಾನಲ್ಲಮ್ಮ, ದೇವ್ರು ಅದಾನಲ್ಲಮ್ಮ, ಹೌದಿಲ್ಲ?
ನಾವು ಮನುಷ್ಯರ ಮಾತಾಡಿ ಅದಕ್ಕೆ ಕೆಟ್ಟಾಗ್ಬೇಕಾ
ದೇವ್ರ ಅದಾನಮ್ಮ, ದೇವ್ರ ಅದಾನ, ಯಾಕೆ ನಾವು ಮಾತಾಡ್ಬೇಕು ಹೋಗ್ಲಿ ಆ ಕಡೆ.
ಮತ್ತು.
ಆದರೂ ಸ್ವಲ್ಪ ಇದಾದಂಗೆ ಆಕೈತೆ, ನೋವು ಆದಂಗೆ ಆಕೈತೆ ಮನ್ಸಿಗೆ. ನಮ್ಮ ಮನಸ್ಸು ನೋವು ಮಾಡಿ ಅವ್ರು ನರ್ಕಕ್ಕೆ ಹೋಗಾರಲ್ಲ ಅನ್ನೋದು ಒಂದು ಮತ್ತೆ ಬೇಜಾರು ನನಗೆ.
ಇರ್ಲಿ ಬಿಡಿ, ಯಾರು ನರಕಕ್ಕೆ ಹೋಗೋದು ಬೇಡ, ಸ್ವರ್ಗಕ್ಕೆ ಹೋಗೋದು ಬೇಡ.
ಹ್ಞೂ ಯಾಕಂತ ಹೇಳಿದ್ರೆ ಅವ್ರು ನಮ್ಮ ಮನೆಗೆ ಬಂದು ನೋಡ್ರಂಗಿಲ್ಲ, ನಮ್ಮದು ಗೊತ್ತಿರಂಗಿಲ್ಲ ಅವ್ರಿಗೆ ಏನು ಎಂತ ಅಂತಂದು ಸುಮ್ಮನೆ ಮಾತಾಡ್ತಿರ್ತಾವೆ ಎಲ್ಲೇ ಕೂತ್ಕೊಂಡು. ಏನು ಮಾಡ್ಬೇಕು? ಹೋಗ್ಲಿ, ಚಾಕು ತಂಬರ್ವಾ ಇರೋಲ್ದಕ್ಕ. ಹ್ಞೂ ಕಟ್ ಮಾಡಿ ಮಲ್ಲಿ ನಡ್ಕೊಂಡು. ಹ್ಞೂ ಕಟ್ ಮಾಡ್ಕೊಂಡು ಮೊದಲಿಗೆ ಅರ್ಧ ಇದ್ದದ್ದು ಉಳ್ಳಿ ಮಾಡ, ಆಮೇಲೆ ಕಡೆ ಮತ್ತೆ ಇದನ್ನ ಅರ್ಧ ಮಾಡಂತಿಂತಿ. ಇಷ್ಟಿಷ್ಟು ಇಷ್ಟಿಷ್ಟ ಕಟ್ ಮಾಡ್ಬೇಕು ನೋಡು. ಹ್ಞೂ ಜಾನ, good, very good, very good. ಹ್ಞೂ ಅಷ್ಟಿಷ್ಟ ಮಾಡು.
ಇಷ್ಟ
ಹ್ಞೂ ಅಷ್ಟಿಷ್ಟ ಮಾಡು. ಹ್ಞೂ ಭಾಳ ತೆಳಗಿದ್ದು ಸ್ವಲ್ಪ ದೊಡ್ಡ ಮಾಡು, ನಡಿತೈತಿ. ಹ್ಞೂ ಅಷ್ಟಿಷ್ಟು ಮಾಡು. ಹ್ಞೂ ಅಷ್ಟಿಷ್ಟು ಮಾಡಿ ಅದ್ರಾಗ ಒಂದ್ರಾಗ ಎರಡು ಮಾಡಿಬಿಡು ಒಂದು ಸಾಕು. ಹ್ಞೂ ಇವನ್ನ ಈ ಥರ ಮಾಡ್ಬೇಕು. ಹಿಂಗಿದ್ದನ್ನ ಹಿಂಗಿರ್ತಾವಲ್ಲ ಇವು, ಇದನ್ನು ಹ್ಞೂ ಈ ಥರ.
ಅದು ಚೊಂಗಿಗತಿ.
ಹ್ಞೂ ಹಂಗೆ ಮಾಡು.
ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿರಿ ಇವಾಗ.
ಹ್ಞೂ ಕಟ್ ಮಾಡಿಕೊಂಡು ಇವು ಅದಾವಲ್ರಿ. ಈಗ ಇವದನ್ನ ಏನು ಮಾಡೋದಂದ್ರೆ ಇಷ್ಟಿಷ್ಟ ರೀ. ಹ್ಞೂ ಇಷ್ಟಿಷ್ಟು ಸಾಕ್ರಿ ಇದು. ಇಷ್ಟಿಷ್ಟು ಬೇಡ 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 ಬೇಡ, ಇಷ್ಟಿಷ್ಟ ನೋಡಿಲ್ಲ.
ಲಟ್ಸೋದು ಬೇಡ ಮಮ್ಮಿ, ಕೈಲಿಂತ್ರನ ಮಾಡ್ಕೋಬೇಕೇನ?
ಹ್ಞೂ ಇಷ್ಟಿಷ್ಟ ಮಾಡಿ ಪ್ಲೇಟ್ನೊಳಗೆ ಇಟ್ಕೊಂಬಿಡೋಣ. ಈಗ ಇಷ್ಟಿಷ್ಟು ಹಿಂಗಿರ್ತೈತಲ್ಲ, ಈಗ ಇದು ಇದನ್ನ ಹಿಂಗೆ ಹಿಂಗೆ ಇಡ್ಬೇಕು.
ಹಾಂ
ಇದನ್ನ ಹಿಂಗೆ ಇಟ್ಟು ಈ ಥರ ಇಷ್ಟಿಷ್ಟ ಆದ್ರೆ ಸಾಕಮ್ಮ.
ಹ್ಞೂ
ಹ್ಞೂ ನೋಡು, ಕೈಲಷ್ಟ ಪ್ರೆಸ್ ಮಾಡ್ಬೇಕು ಇವನ್ನ, ಲಟ್ಸೋದು ಬೇಡ. ಇಷ್ಟ ಇಡ ಹಿಂಗೆ.
ಕೈಯೆಲ್ಲ ನೀನು ಸುಟ್ಕೊಂಡ್ಬಿಟ್ಟಲ್ಲ ಮಮ್ಮಿ.
ಹ್ಞೂ ಇವ ಎಣ್ಣೆ ಸಿಡೋದು ಕೈಯಲ್ಲಿ ಬೇಕಲ್ಲೇ ಇದಾಗ್ಯಾವ, ನೋವಾಗ್ಯಾವ ಇವ.
ನಂದುವ ನಾನು ಇಲ್ಲಿ ಸುಟ್ಕೊಂಡ್ಬಿಟ್ಟೆ ನೋಡಿಲ್ಲಿ.
ಹ್ಞೂ ಚಟ್ ಚಟ್ ಸಿಡಿತಾವ ಇವ.
ಹೌದಾ?
ಏನು ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ, ಇರಲ್ಲಕ್ಕ.
ಹ್ಞೂ ಮಮ್ಮಿ ಇವಾಗ ಎಷ್ಟು ಮಾಡಿದ್ರಿ? ಒಂದು ತಾಟ್ ತುಂಬ ಎಣ್ಣೆ ಬಿಸಿ ಮಾಡಕ್ಕಿರ್ತೇನೆ ಅಂತ ಹೇಳಿ ಅವ್ರು ಹೋದ್ರಿ. ಇವಾಗ ಉಳ್ಕಿದ್ದೆಲ್ಲ ನಾ ಮಾಡ್ತೀನಿ.
ಇಲ್ಲಿ ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾದೈತೇನೋ ನೋಡೋಣ್ರಿಪ್ಪ, ಹಾಕಿರಿ. ಹ್ಞೂ ಸ್ವಲ್ಪ ಮೀಡಿಯಮ್ ಆಗೈತೆ, ಅಷ್ಟು ಇದಾಗಿಲ್ಲ, ಹಾಗಿಲ್ಲ, ಹಾಯ್ ಕಾಯನೂ ಬಾಡ್ದ್ರಿ ಅದು ಭಾಳ. ಸ್ವಲ್ಪ ಮೀಡಿಯಮ್ ಇದ್ರನ ಸಾಕ್ರಿ. ಇವಾಗ ನಮ್ಮದು ಚಿರೋಟಿ ಮ್ಯಾಲೆ ಬರ್ತೈತ್ರಿ. ಈಗ ಏನು ಮಾಡೋಣಪ್ಪ ಅಂತಿದ್ರೆ ಇದ್ರ ಮೇಲೆ ಎಣ್ಣೆ ಹಾಕಿಬಿಡೋಣ. ಹಿಂಗೆ ಹಿಂಗೆ ಎಣ್ಣೆ ಹಾಕೋಂತ ಇರ್ಬೇಕ್ರಿ ನಾವು, ಅಂದ್ರೆ ಅದ್ರ ಲೇಯರ್ ಬಿಡ್ತೈತ್ರಿ. ಕಾದಿಲ್ಲ ರೀ ಅದಿನ್ನ. ಹ್ಞೂ ಈಗ ಮ್ಯಾಲೆ ಬಂತ್ರಿ. ಈಗೇನು ಮಾಡೋಣ ಅಂದ್ರೆ ಈ ಥರ ಬಿಸಿ ಬಿಸಿ ಎಣ್ಣೆ ತೊಗೊಂಡು ಸುಡು ಸುಡೋದು ಇದ್ರ ಮೇಲೆ ಈ ಥರ ಹಾಕಂತಿದ್ನಿ. ಈ ಥರ ಹಾಕ್ಯಂತಾನೆ ಇರ್ಬೇಕ್ರಿ ಅದನ್ನು, ಅಂದ್ರೆ ಪಳ್ಳಾಗ್ತೈತ್ರಿ ಅದು. ಈಗ ಒಂದು ತೆಗೆದೆ ರೀ, ಮತ್ತೊಂದು ಹಾಕೀನಿ ರೀ. ನಮ್ದು ಬಾಳ್ಗೆ ಭಾಳ ಸಣ್ಣ ಐತ್ರಿಪ್ಪ, ದೊಡ್ಡದಿಲ್ರಿ ಇದು. ಮತ್ತು ಎಣ್ಣೆ ಹಾಕಕ್ಕೆ ಎರಡು ಮೂರು ಹಾಕಿದ್ರೆ ಗಾವನ ಆಗಂಗಿಲ್ಲ ರೀ. ಈ ಥರ ಎಣ್ಣೆ ಹಾಕಿ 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 ಪಳ್ಳು ಮಾಡ್ಬಿಡ್ಬೇಕ್ರಿ ಅವನ್ನ. ಇಷ್ಟರ ಮತ್ತೇನಿಲ್ಲ ರೀ ಚಿರೋಟಿ ಮಾಡೋದು.
ಅದು ರೀಪ.
ಹೌದು.
ಹ್ಞೂ ಇದು ನೋಡಿ ಕೆನಿನೇ ಬಿಟ್ಟೈತೆ ನೋಡು ಹಾಲು. ಇದ್ರಲ್ಲ ಇದು ನಂದಿನಿ ಹಾಲು.
ಹ್ಞೂ, ನಂದಿನಿ ಅಲ್ಲ ಮಮ್ಮಿ, ಇದು ದೊಡ್ಲ
ಹ್ಞೂ ಯಾವ ಮಾವು ಆವಲ್ಲ ನಾನು ಕಾಸಿದ್ದು ನಂದಿನಿ ಕಾಸಿನಿ.
ನಂದಿನೇನಾ?
ಹ್ಞೂ ನಂದಿನಿ ಕಾಸಿ ನಾನು ದೊಡ್ಡ ತಗೊಲ್ಲ, ಯಾಕಂದ್ರೆ ನಿನ್ನೆ ನಾನು ನಂದಿನಿ ಹಾಲು ನೋಡಿ ಸುಮ್ಮನೆ ಹಂಗೆ ಇಟ್ಬಿಟ್ಟೆ. ದೊಡ್ಡ ತೊಗೊಂಡ ಕಾಸಿದೆ ನಾ ಚಾ ಕಾಸ್ಬೇಕಾದ್ರೆ ಇದು ಇವತ್ತು ಇದಕ್ಕೆ ಬೇಕಾಕೈತ್ರಿ ಅಂತ ಅಂದ.
ಹಾಂ.
ಸರ್ ಮಾಡ್ಕೊ ನಮಗೆ ಬಂದಾರ ನೋಡಿ ಮಗ್ಗೆ ಎಷ್ಟು ಕುಂದ್ರ ಸುಲ್ತಾನ
ಹ್ಞೂ.
ಏನ್ ಮಮ್ಮಿ ಅದ ಶೇರ್ವಾ
ಕುಂದ್ರ ಟೇಸ್ಟ್ ಟೇಸ್ಟ್ ಮಾಡಿ ಹೇಳಂತೆ. ಸೇರ್ವಾ ಅಲ್ಲದ ಸ್ವೀಟ್ ಅದು, ಬಾದಾಮ್ ಹಾಲು ಇದು, ಬಾದಾಮ್ ಹಾಲು.
ಮಟನ್ ಶೀರಾ,
ಬಾದಾಮ್ ಹಾಲು.
ಹಾಂ ಹಾಂ ಮಟನ್ ಶೇರ್ವಾ, ಚಿಕನ್ ಶೇರ್ವಾ.
ಮಟನ್ ಶೀರಾ ಅಂತ ತಿಳ್ಕೊಂಡ ನಾವ. ಶೀರಾ ಅಂದ್ಕೊಳ್ಳೆ ಮಟನ್ ಶೀರಾ
ಹ್ಮ್
ಹ್ಞೂ ಹ್ಞೂ ನೋಡ್ರಿಪ್ಪ ನಮ್ಮ ಚಿರೋಟಿ ಮತ್ತು ಬಾದಾಮ್ ಹಾಲು ರೀ.
ಬರೀ ಅದ ಬರ್ತಲ್ಲ ಅವ್ರ ಬ್ಯಾಗ್.
ಇದನ್ನು ಹಾಕೊಂಡಿದ್ರು ಈಗ ಇಲ್ಲಿ ನೋಡ್ರಿದಂತ ಅದೇ ರೀ.
ಪಳ್ಳಾಗೈತಲ್ಲ.
ಅಯ್ಯ ಪಳ್ಳಾಕಮ್ಮ.
ವಾ ಮಸ್ತಾಗ ಮಮ್ಮಿ ಅವ.
ಹಾಂ
ಹಂಗ ಹಂಗ ತಿನ್ಬೇಕದ.
ಹಿಂಗೆ ತಿನ್ಬೇಕ್ರೆ ಇನ್ನು ಅದೇ ಈ ಥರ ಆಗ್ಯಾವ್ರಿ.
ಹಾಂ
ಈಗ ಇದನ್ನು ಟೇಸ್ಟ್ ಮಾಡ್ತಾನೆ ಅಂತೇಳಿ ನಮ್ಮ ಸುಲ್ತಾನ್ ಮಾಡೋಲ್ಲ ನಂಗೆ.
ಏ ನೀನ ಮಾಡ ಮಾಮಿ.
ಎಲ್ಲಿ ತಗೋರಪ್ಪ ಮಾಡು, ನಾವು ಮಾಡಿದ್ದು ನಾವು ಚಲೋ ಆಗ್ಯಾವ ಅಂತ ಹೇಳ್ತೀವಿ, ನೀನು ಹೇಳಿ ನೋಡೋಣ ಹೆಂಗೆ ಅಂತ.
ಏ ನೀ ಮಾಡ ಮಾಮಿ.
ಈ ಕಡೆ ಬಾ ಇಲ್ಲಿ ಸುಲ್ತಾನ, ನಾ ಎರಡು ಹಾಕೀನಿ, ಇನ್ನೂ ಐದು ಅದಾವ ಸುತ್ತೂಲಿ, ನಿನಗೆ ಎಷ್ಟು ಬೇಕು ಅಷ್ಟು ನೋಡು.
ಹಾಂ ಹಾಂ ಬೇಡ ಮಾಮಿ, ಯಾರ ಸಾಕು ಬದುಕಿ.
ಸಾಕಾ? ಇನ್ನೂ ಅದಾವ್ರಿ ನಮ್ಮ ಚಿರೋಟಿ ನೋಡ್ರಿ.
ಹಾಂ ಮಾಮಿ, ಸೇಮ್
ಹಾಂ ಹೆಂಗಾಗ್ಯಾವ ಸೇಮ್ ಅಂದ್ರೆ
ಸೇಮ್ ಬಾದಾಮ್ ಹಾಲು ಮತ್ತು ಚಿರೋಟಿ
ಸೇಮ್ ಹಂಗಾಗ್ಯಾವ, ಮಸ್ತಾಗ್ಯಾವಪ್ಪ.
ಮಸ್ತಾಗವ. ಹ್ಞೂ
ಹ್ಞೂ ಮಸ್ತಾಗ್ಯಾವ ಅಂತ ನೋಡ್ರಿಪ್ಪ. ಮನೆಯೊಳಗೆ ಮಾಡ್ಕ ಕಡ್ಡಿಲ್ಲ ನಮ್ಮ ಫ್ರೆಂಡ್ಸ್,
ಹ್ಞೂ ಹ್ಞೂ
ಹಾಂ ಅಂತ.
ಮಾಡ್ಕೊಂಡು ತಿನ್ಬೋದು
ಮಾಡ್ಕೊಂಡು ತಿನ್ಬೋದು.
ಹಾಂ, ತಿನ್ಬೋದು.
ತಿನ್ಬೋದಂತೆ ಯಾರಿಪ್ಪ. ಪಾಪ ಹಂಗ್ಯಾಕೆ ಮಾಡ್ತೀವಿ ಸುಲ್ತಾನಗ, ತಿನ್ಬೋದು ಅನ್ನಕತ್ತಾನ. ಹಾಲು ಅಂಕರ್ ನೋಡು, ಇದನ್ನ ಕೆನೆನೇ ಬಿಟ್ಟೈತೆ ನೋಡು ಸುಲ್ತಾನ, ಬಾದಾಮ್ ಹಾಲು.
ಮಸ್ತ್ ಆಗೈತೆ ಹಾಲು. ನಾ ಹಾಲು ಕುಡಿಯಂಗಿಲ್ಲ, ಆದ್ರೆ ಈಗ ಕುಡಿಯಂತ ನೋಡಿ.
ಹಾಂ ನೋಡ್ರಿ ಎಷ್ಟು ಟೇಸ್ಟ್ ಆಗಿರ್ಬಾರ್ದ್ರಿ ಹಂಗಾದ್ರ. ನಾವು ಹಾಲು ಕುಡಿಯಂಗಿಲ್ಲ ಆದ್ರೂ ಕುಡಿಯಾಕತ್ತಾನ್ರಿ.
ಚಾದೊಳಗೆ ಕರೆ ಚಾ ಕುಡಿತಾನ ಮಮ್ಮಿ ಅವ.
ನಾ ಕರೆ ಚಾ ಕುಡಿತೇನೆ ಮಾಮಿ.
ಕರೆ ಚಾ ಕುಡಿತಾನ.
ಹಾಂ,
ಹ್ಞೂ ಹ್ಞೂ ನಾನು ಹಾಕಿ ಕೊಟ್ಟಿರ್ತೀನಿ ಅವ್ನ್ಗೆ ಹಾಲು. ಅಮ್ಮನ ಡೈಲಾಗ್ ಸುಲ್ತಾನ್ ಹೇಳಾಕತ್ತಾನ್ರಿ.
ನೋಡಿದ್ದೆ. ಹ್ಞೂ
ಅಮೃತ.
ಬಾ ಬರ್ತೇನೆ ಈ ಕಡೆ ಕುಂದ್ರಿ, ಈ ಕಡೆ ಸೀದಾ ಕುಂದ್ರಿ.
ಏ
ಅದು ಚಿರೋಟಿ ಮತ್ತೆ ಬಾದಾಮ್ ಹಾಲ್ಮ.
ಹೌದನ?
ಹ್ಞೂನ್ಮ.
ಏ ಇದೇನು ಬೇ ಮಸ್ತ್ ಆಗೈತಲ್ಲ, ನೋಡಾಕ ಎಷ್ಟು ಚಂದ ಕಾಣಕತ್ತೈತಿ.
ಹಾಂ
ತಿಂದ್ರೆ ಹೆಂಗೆ ಆಕಿದ್ದೈತಿ ಇದು, ಅಮೃತ್ಕಿಂತ ಹೆಚ್ಚಿಗೆ ಆಕೈತಿ.
ಹೇಳಿದ್ನಲ್ಲ ಸುಲ್ತಾನ ಅಮೃತ ಅಂತಂದ್ರಿ ತಿಂದ್ರ.
ಹಾಂ.
ಹಾಕೋ ಸುಲ್ತಾನ ಇನ್ನೊಂದ್ ಸ್ವಲ್ಪ.
ಹ್ಞೂ ನೀ ಹೇಳಿಲ್ಲ ಅಂದ್ರೂ ಹಾಕೊಂತೀನಿ ಮಾಮಿನ.
ಹ್ಞೂ
ಆ ನೋಡ್ರಿ ಎಷ್ಟು ಗಟ್ಟಿ ಹೋದ ನೀವ,
ನೀ ಹೇಳಿಲ್ಲ ಅಂದ್ರೂ ಹಾಕೊಂತೀನಿ ಸ್ವಲ್ಪ.
ಹ್ಞೂ ಭಾರಿ ಆಗೈತಿ
ನಾ ಹೇಳಂದ್ರು ಹಾಕ್ಯಂತಾನಂತ್ರಿ.
ನೋಡಿ, ನಾಲ್ಕು ನಾಲ್ಕು
ಬಿಡಿದು,
ನಾಲ್ಕು ಹಾಕೊಂಡಳ ನನ್ನ ಮಗಳು, ಇನ್ನೂ ಒಂದು ನಾಲ್ಕು ಹಾಕಲ್ ಬಿಡ.
ಹಾಕೊಂಡ್ ಕುಂತಾಳ, ಫುಲ್ ಹಾಕೊಂಡಾಳ ಬಾದಾಮಿ ಹಾಲು.
ಮತ್ ನೀ ತಿಂದ್ಬಿಟ್ರೆ ಏನ್ ಮಾಡ್ಬೇಕು ಅಷ್ಟು ಕುಡಿದ್ರ? ಅದೊಂದು ಹೊಟ್ವೇನಿಲ್ಲ ಆಕಿಗೆ, ಅದಕ್ಕೆ ಅಷ್ಟು ಹಾಕಿ ಮಾಡಿದ್ದಾಳ ಆಕಿ. ಚಲೋ ಆಗೈತಿಲ್ಲಮ್ಮ?
ನಾವು ಉಳ್ಸಂಗಿಲ್ಲ ಅಂತ ಹೆದ್ರ ಮಾಮಿ ಆಕೆ.
ಮಸ್ತ್ ಆಗೈತಿ ನೋಡಿ, ಚಲೋ ಆಗೈತಿ,
ಮಸ್ತ್ ಆಗೈತ್ರಿ.
ಮಾಮಿ, ನಾವು ಉಳ್ಸಂಗಿಲ್ಲ ಅಂತ ಹೆದ್ರಾಳಕ್ಕೆ.
ಹ್ಞೂ ಹಾಂ ಹೌದನ?
ಹಾ
ಹಾಂ ಚಲೋ ಎದುರಿಸ್ತಿ ಬಿಡಪ್ಪ ನೀನು. ತಡಿಮ ನಾನು ನೋಡ್ತೀನಿ ಹಂಗಾರೆ ಟೇಸ್ಟ್ ಅಮ್ಮ. ಇವತ್ತು ನೋಡಿಲ್ಲ ನಾ.
ಭಾರಿ ಆಗೈತೆ.
ಚಲೋ ಆಗೈತ್ರಿ, ತೊಗೊಂಬರ್ಲೇನ್ರಿ ನಂದು?
ಹಾಂ, ಬಲ್ ಬಾ.
ಸಾಕ್ರಿ.
ಹ್ಞೂ.
ಆ ರೀಪ ಹಾಕ್ಕೊಂಡು ಮತ್ತೆ ನನಗೆ ಹಾಕಿಟ್ಟಾಡ್ರಿಕಿ. ಹೆಂಗಾಗೈತಾರಿಪ್ಪ?
ಮಸ್ತ್ ಆಗೈತೆ.
ಮಸ್ತ್ ಆಗೈತೆ. ನಾನು ಟೇಸ್ಟ್ ಮಾಡಲೆ?
ಮಾಡಿ
ಎಷ್ಟು ಹಾಕಿ ಮೇಲೆ? ಒಂದು ಹಾಕಿ ಎರಡು ಹಾಕಿ?
ಒಂದ
ಹೌದನ? ಒಂದ ತುಂಬಿಡ್ತಾನೆ ಇದು.
ಟೇಸ್ಟ್ ಮಾಡು ಮಮ್ಮಿ.
ಹಾಂ
ಫ್ರಿಜ್ ಒಳಗೆ ಇಟ್ಕೊಳ್ತಿದ್ರೆ ಐಸ್ ಕ್ರೀಮ್ ತಿಂದಂಗೆ ಆಕೈತೆ ನೋಡಿದ್.
ಮಸ್ತ್ ಆಗೈತೆ ನೋಡರಿಪ್ಪ, ಸೂಪರ್ ಆಗೈತಮ್ಮ.
ಮಸ್ತ್ ಆಗೈತಲ್ಲ?
ಟೇಸ್ಟ್ ಟೇಸ್ಟ್ ಭಾರಿ ಆಗೈತಿ ಫ್ರೆಂಡ್ಸ.
ಹೌದು.
ನೀವು ಮನಿಯೊಳಗೆ ನಿಜವಾಗ್ಲೂ ಟ್ರೈ ಮಾಡ್ರಿ, ಭಾಳ ಈಜಿ ಐತಿ ನೋಡ್ರಿ. ಏನಿದು ಇಲ್ಲ ರೀ, ಇಲ್ಲ ಇಲ್ಲ ಸ್ವಲ್ಪ ತುಪ್ಪ ಹಾಕಿ, ಸ್ವಲ್ಪ ಆಗೋಲ್ದ ತುಪ್ಪ ಹಾಕಿ ಮಾಡ್ಕೊಂಡು ಊಟ ಮಾಡ್ರಿ ಮನಿಯೊಳಗೆ. ಟೇಸ್ಟ್ ಐತ್ರಿ, ಚಲೋ ಅನ್ಸತ್ರಿ, ನಿಮಗೂ ಖುಷಿ ಆಗತ್ರಿ. ನಾ ಹೇಳ್ತೀನಿ ರೀ, ನಿಮಗೂ ಖುಷಿ ಆಗತ್ರಿ. ನೋಡ್ಕೊಂಡು ತಿಂದು ಆಮೇಲೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನೀವು ಮಾಡ್ಕೊಂಡು ತಿಂದ್ರಿ. ನಮ್ಮ ಮನೆಯವರಿಗೆ ಬಾದಾಮ್ ಹಾಲು ಅಷ್ಟೇ ರೀ, ಇದು ಬ್ಯಾಡ ಚಿರೋಟಿ ರೀ. ಹಗರ್ ಹಾಕೋ ಚಲ್ಗಿಲ್ಲಿ ನೋಡಿ ಮತ್ತೆ. ಇವಾಗ ನೋಡ್ರಿಪ್ಪ ಚಿರೋಟಿ ಆಮೇಲೆ ಕಡೆ ಬಾದಾಮ್ ಹಾಲು ಊಟ ಮಾಡಿ ಮತ್ತೆ ಸ್ವಲ್ಪ ಅನ್ನ ಉಂಡು ಮನ್ಕೊಂಡ್ಬಿಟ್ಟಿದ್ದೀರಿ ಅಮ್ಮ, ನಾನು ಆರಿಫ ಎಲ್ಲರೂ ಕುಡೀರಿ. ಇವಾಗ ಎದ್ದೀರಿ, ಟೈಮ್ ಆತಲ್ರಿ ಮತ್ತೆ ಮೀನದ ಅಂಗಡಿ ಹೋಗೋದು. ಎದ್ವಿ ಈಗ ಎದ್ದು ಮತ್ತೆ ಸ್ವಲ್ಪ ಚಹಾ ಮಾಡಿದೆ ರೀ. ಚಹಾ ಮಾಡಿದೆ, ಚಹಾ ಕೊಟ್ಟಿರಿ ಎಲ್ಲರಿಗೂ. ನಾನು ಚಹಾ ಕುಡಿಯಕತ್ತೀನಿ, ಸ್ವಲ್ಪ ಚಹಾ ಕುಡ್ದು ಸಾಮಾನ ತೆಗಿತೀರ ಮೀನದ್ದು. ಹ್ಞೂ
ಹ್ಞೂ ಇವಾಗ ಮೀನು ಸಾಮಾನು ತೊಗೊಂಡು ಹೊಂಟ್ರಿಪ್ಪ.
ಹ್ಞೂ ಇಟ್ಟು ಬಂದು ಈಗ ಒಂದು ಎರಡು ಸಲ ಹೋಗಿ ಬುಟ್ಟಿ ಇದು ಬಾ ಇದು ಒಚ್ಚಾಕೈತಿ ಅವ್ರಿಗೆ ಬಡ್ಡ ಮೊದ್ಲ ಕಾಲ್ ಕಾಲ್ ನಾಕತ್ತಾರ.
ಹ್ಞೂ ಹೌದು.
ಅದಕ್ಕೆ ನಾನು ಬರ್ತೀನಿ ಬರ್ರಿ ನಮ್ಮ ಅಂತಂದು ಇದನ್ನ ನಾ ತೊಗೊಂಡು ಹೋಗ್ತೀನಿ.
ಹ್ಞೂ
ಅವ್ರ ತೊಗೊಂಬರಲ್ರಕ್ಕ.
ತಗೊಂಡೋಗ್ರಿ.
ಹ್ಞೂ ಕಸ ಕಸ ಹೊಡ್ಕೊರಿ ಬನ್ನಿ, ಓದಾಕ ಹೋಗ್ಬೇಡಿ ಮೊದಲ.
ಹಾಂ.
ಓದಾಕ ಹೋಗಿ ಬಂದು ಕೆಲಸ ಮಾಡ್ರಿ, ಬರ್ತೀನಿ ನಾನು. ಇಲ್ಲ ಅಂಗಡಿ ಬಂದೆ ನಾನು, ಚಹಾ ತೊಗೊಂಬಂದೀನಿ ರೀ. ಆಮೇಲೆ ಕಡೆ ತರಕಾರಿ ತೊಗೊಂಬರಕ್ಕೆ ಹೋಗ್ಬೇಕ್ರಿ. ಮತ್ತು ಛತ್ರಿ ಬೇಕಾಗಿತ್ತು ಅಮ್ಮಾಗ, ಇದು ಟೀಚರ್ಸ್ ಕಾಲೋನಿದು ಗಣಪತಿ ಹೊಂಟೈತ್ರಿ ಇವತ್ತು, ಮತ್ತು ಪಟಾಕ್ಷಿ ಅದ ಹರ್ಸಿದ್ರ ಹಂಗಾಗಿ ಛತ್ರಿನೂ ತೊಗೊಂಬಂದೆ ರೀ. ಅಮ್ಮ ಅದನ್ನ ಏರ್ಸ್ಕೊಂಡು ಕೂತ್ಕೊಂಡ್ಬಿಡ್ತಾರೆ ಛತ್ರಿ ರೀ, ಪಟಾಕ್ಷಿ ಬಂದ್ರೂ ಸಿಡಂಗಿಲ್ಲ ಅವ್ರಿಗೆ. ಈಗ ನಾನು ತರಕಾರಿ ಬಂದೆ ರೀ. ತರಕಾರಿ ಏನಿಲ್ಲ ರೀ, ಖಾಲಿ ಆಗೈತಿ, ಹಂಗಾಗಿ ತರಕಾರಿ ತೊಗೊಂಡು ಹೋಗೋಣ ರೀ. ಈಗ ಹೋಗಿ ನಾನು ತರಕಾರಿ ತೊಗೊಂಡು ಬಂದೆ ರೀ. ಬೆಂಡೆಕಾಯಿ ನೋಡ್ರಿ ಎಷ್ಟು ಎಳೆಯವದು, ಬೆಂಡೆಕಾಯಿ ಸೊಪ್ಪು ಅದೆಲ್ಲ ತೊಗೊಂಬಂದೆ. ಅಮ್ಮ ಮೀನ ಸಲ್ಯಾಕತ್ತಾರ.
ಹಚ್ಚಿಲ್ಲ.
ಕರ್ಚಿಕಾಯಿ ಇಲ್ಲ ಅಮ್ಮ, ಹಚ್ಚಿಲ್ಲ ರೀ. ಇವತ್ತೇನಾರ ತಾಜ್ನಾಗ ಸಂತೆ ಹಚ್ಚಿದ್ರೆ ಏನೋ ಗೊತ್ತಿಲ್ಲ, ಅಲ್ಲಿ ಹೋಗಿದ್ರೆ ಗೊತ್ತಾಕೈತೆ ನೋಡಮ್ಮ.
ಹೌದು.
ಆ ಸಲ ಹಚ್ಚಿದ್ರಮ್ಮ, ಈಗ ಹದಿನೈದು ದಿನ. ಹ್ಞೂ ರೀ. ಮತ್ತು ಬೆಂಡೆಕಾಯಿ ತೊಗೊಂಬಂದಿನಿ ಅಂತ ಹೇಳಿದ್ನಲ್ಲ ರೀ, ಎಳೆವು ಬೆಂಡೆಕಾಯಿ, ಆಮೇಲೆ ಕಡೆ ಮೆಣಸಿನ್ಕಾಯಿ, ಇವು ಜವಾರಿ ಮೆಣಸಿನ್ಕಾಯಿ ಇರ್ತಾವಲ್ಲ ರೀ ಇವನು. ಇದಕ್ಕೆ ಉಪ್ಪು ಜೀರಿಗೆ ತುಂಬಿದ್ದೇನಮ್ಮ.
ಹ್ಞೂ
ಹ್ಞೂ ಇವನು ತವಾ ಯಾಕೆ ತೊಗೊಂಡೆ ಅದು ನಾ ರೊಟ್ಟಿ ಮಾಡಿದ್ದೆ ಈಗ.
ತೊಳೆದು ಕೊಟ್ಟು.
ಇರ್ತವೆ ನಿಂಗೆ ನೆಗಡಿ ಐತೆ, ನಾನು ತೊಳ್ಕೊತೀನಿ. ನಾನು ಸಂಗಿ ಹೋಗ್ಬರ್ತೀನಿ ತಡಿ, ಸಂಗಿ ಹೋಗಿ ದುಡ್ಡು ತುಂಬಿರ್ತೀನಿ.
ಹ್ಞೂ.
ಇವತ್ತು ಗುರುವಾರ ಐತಲ್ಲ. ಹಾಂ, ಇವಾಗ ನಾನು ರೊಟ್ಟಿ ಮಾಡಿದೆ ರೀ. ಅರ್ಶಿಯ ಬಿಸಿ ಬಿಸಿ ರೊಟ್ಟಿ ಊಟ ಮಾಡಕತ್ಲ. ಮತ್ತು ಮುಚ್ಚಿ ಇಟ್ಬಿಡಮ್ಮ, ಅಂದ್ರೆ ಮೆತ್ತಗಿರ್ತಾವೆ. ಹಾಂ, ಅರ್ಬಿ ಎಲ್ಲ ಮುಚ್ಚಿ ಪ್ಲೇಟ್ ಡಬ್ಬ ಹಾಕ್ಬಿಡು. ಹ್ಞೂ ಹೋಗಿ ದುಡ್ಡು ತುಂಬಂದೆ ರೀ. ಈಗ ಅಂಗಡಿ ಹೋಗೋಣ ರೀ. ಅಲ್ಲಿ ಒಂಬತ್ತು ಗಂಟೆ ಆಗಿ ಬಂತ್ರಿ, ಮತ್ತು ಅಂಗಡಿ ಹೋಗೋದ್ರಿ ಈಗ. ಒಣ ಮೀನದ್ದೆಲ್ಲ ತೊಗೊಂಬರ ಮತ್ತೆ ಅಷ್ಟು ಟೈಮ್ ಆಗ್ಬಿಡತ್ರಿ. ಅಂಗಡಿ ಹೋಗ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಮಲ್ಲಿಕರ್ ಬಂದ್ರೆ. ಮುಗ್ದಿಲ್ಲ ನಮ್ಮ ಮಲ್ಲಿಕ, ಇನ್ನ ರಜೆ ಮುಗ್ದಿಲ್ಲ ನಿನ್ನ ಇನ್ನೂ ಇದಕ್ಕೆ ಹೋಗೋದು, ಮದರ್ಸಕ್ಕೆ ಹೋಗೋದು.
ಏನ? ಒಂದನೇ ತಾರೀಕು ಹೋಗ್ಬೇಕು.
ಅಯ್ಯೇ ಖುಷ್ಬಾಗ. ಹಾಂ ಹಾಂ
ಗಣಪತಿ ಹೋತ ಟೀಚರ್ಸ್ ಇದೆ.
ಹೋತನ ಕಳ್ಸೇ ಬಂದಿರನ?
ಇಲ್ಲ, ಫ್ರೆಂಡ್.
ಹಾಂ, ಅಲ್ಲಿ ಮಠ ಹೋಗಿ ಬಂದಿರನ? ಹಾಂ ಹಾಂ, ಚಲೋ ಆತ್ ಬಿಡುವ. ಸಾಲಿಯಾ
ಮೇಡಮಿ.
ಹಾಯ್.
ಸ್ಟಡಿ ಹೆಂಗೆ ನಡೈತೆ ಅಂತ ಕೇಳಿದೆ ತಗೋ.
ಸ್ಟಡಿ ಚಲೋ ನಡ್ದೈತಿ. ಅಕ್ಕನ್ ಗುಟ್ಟಾಗ ಸ್ವಲ್ಪ ಮಾತಾಡಕ್ ಕುಂತಿದ್ನಿ.
ಚಲೋ ನಡೈತೆ. ಮಾತಾ ಮಾತಾಡೋ ನಿಮ್ಮ ಅಕ್ಕನ ಜೋಡಿ. ಸಲ್ಮಾನ್ ನಿಂದ ಭಾಳ ದಿನ ಸಿಗ್ತಾರ?
ಬಾಳ ದಿವ್ಸಕ್ ಸಿಗ್ತಾರ ಅಕ್ಕಗಳ. ಹಾ.
ಹ್ಞೂ, ಭಾಳ ದೂರ ಅದಾರ, ಮತ್ತೆ ಏನು ಮಾಡ್ಬೇಕು? ಮತ್ತು ಭಾಳ ದಿನಕ್ಕೆ ಸಿಗ್ತಾರ. ಅಡಿಗೆ ಪರ್ವಿನ ಆಗೈತೆ?
ಅಡಿಗೆ
ಯಾಕೆ ನೆಗಡಿನ?
ನೆಗಡಿ.
<laughs> ನನಗೂ ಗಂಟು ಕೆಲಸ ಆದ್ಬಿಟ್ಟೈತೆ ನೋಡಿ ಇವತ್ತು.
ಆರಾಮಿಲ್ಲ, ದವಾಖಾನೆ ಹೋಗಿದ್ನ, ಒಳ್ಳೆ ಬಂದೆ ಗದ್ಲು.
ಹೋಗಿ ಬಂದೆನಾ? ಹೊಳ್ಳಿ ಬಂದೆ, ತೋರ್ಸ್ಕೊಂಡು ಹೋಗುವ. ಗದ್ದಲ ಕಡಿಮೆ ಆಗಿರ್ಬೇಕೀಗ. ಇವು ನಮ್ಮ ಸ್ವಲ್ಪ ಸಂಗಿನೂ ಸಹ ಇದ್ರಿಪ ಮಾಡಿದ್ವಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.